Hello, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? Ninth Feb, it was my birthday yesterday, and ನನ್ನ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳು, it was really flooded with all your wishes. ನಿಮ್ಮೆಲ್ಲರ ಪ್ರೀತಿಯಿಂದ ತುಂಬಿಟ್ಟಿತ್ತು. ಆ, ಅದು ಫೇಸ್ಬುಕ್ ಆಗಿರಲಿ, ಇನ್ಸ್ಟಾಗ್ರಾಮ್ ಆಗಿರಲಿ, ವಾಟ್ಸ್ಯಾಪ್ ಆ್ಯಂಡ್ ಫೋನ್ ಕಾಲ್ಗಳು. ಹೇಗೆ thanks ಹೇಳಿ ನಿಮ್ಮೆಲ್ಲರಿಗೂ ನಾನು? ಯಾಕಂದರೆ ನೀವುಗಳು ಆ, ಸಾಕಷ್ಟು ಜನ ನನ್ನ ಆತ್ಮೀಯರಿದ್ದೀರಾ. ಅದನ್ನು ಬಿಟ್ಟು ನಾವು ಮಾಡಿರೋಂಥ ಕೆಲಸಗಳಿಂದ ನೀವೆಲ್ಲರೂ ನನ್ನನ್ನು ಗುರುತಿಸ್ತೀರಾ, ನಿಮ್ಮ ಪ್ರೀತಿಯನ್ನು ನನಗೆ ಕೊಡ್ತೀರಾ. ಸೊ ನಿಮ್ಮ ಜೀವನದ ಒಂದು ಅತ್ಯಮೂಲ್ಯವಾದಂಥ ಟೈಮಲ್ಲಿ ಒಂದು ಸ್ವಲ್ಪ ಘಳಿಗೆಯನ್ನು ಪಕ್ಕಕ್ಕಿಟ್ಟು ಅದರಲ್ಲಿ ನನಗೆ ನೀವು ಮನಸ್ಫೂರ್ತಿಯಾಗಿ ವಿಶ್ ಮಾಡೋದಿದೆಯಲ್ಲ, it really means a lot ನನಗೆ. ಯಾಕಂದರೆ ನಾವು ಏನು ಗಳಿಸಿದೀವಿ ಅಂತಂದರೆ ಖಂಡಿತವಾಗ್ಲೂ ಇದನ್ನೇ. ಒಬ್ಬರ ಪ್ರೀತಿ ವಿಶ್ವಾಸ ಮನಸ್ಫೂರ್ತಿಯಾಗಿ ನಮಗೆ ಬಂದರೆ, I think that is the biggest asset and biggest gift. So ಆ ಒಂದು ಅಸೆಟ್ನ ನಾನು ಗಳಿಸಿದ್ದೀನಿ. Thank you so much. I really love you all. ನನ್ನ ಮನಸ್ಫೂರ್ತಿಯಾಗಿ ನಾನು ಎಲ್ಲರಿಗೂ ಆ ಪ್ರೀತಿಯನ್ನು ಕೊಡೋದಕ್ಕೆ ಇಷ್ಟಪಡ್ತೀನಿ. Thank you so much. And ಈ ವರ್ಷದ ಬರ್ಡೇ ಕೂಡ ನಾನು ನನ್ನ ಆತ್ಮೀಯರೊಂದಿಗೆ, ನನ್ನ ಫ್ಯಾಮಿಲಿಯೊಂದಿಗೆ ಆ, ದೇವಸ್ಥಾನಕ್ಕೆ ಹೋಗಿ ನಾನು ಖಂಡಿತವಾಗ್ಲೂ ಸೆಲೆಬ್ರೇಟ್ ಮಾಡಿದ್ದೀನಿ. ಎಷ್ಟೊಂದು ಜನ ಆತ್ಮೀಯರು ನನ್ನ ಮನೆಗೆ ಬಂದು ನನಗೆ ಸರ್ಪ್ರೈಸ್ನೆಲ್ಲ ಕೊಟ್ಟಿದ್ದೀರಾ. Thank you so much. And ಸಾಕಷ್ಟು ನಾನು ನಿಮ್ಮ ಮೆಸೇಜ್ಗಳಿಗೆ ರಿಪ್ಲೈ ಕೊಡೋದಕ್ಕೆ ಟ್ರೈ ಮಾಡಿದ್ದೀನಿ. ಅಕಸ್ಮಾತ್ ನಾನೇನಾದರೂ ಕೊಟ್ಟಿಲ್ಲ ಅಂತಂದರೆ, ಸ್ವಲ್ಪ ಆ ಕಡೆ ಈ ಕಡೆ ಮಿಸ್ ಆಗಿದ್ದರೆ ದಯವಿಟ್ಟು ಕ್ಷಮಿಸಿ. ನಿಮ್ಮ ವಿಶಸ್ ಎಲ್ಲ ನನ್ನ ಮನಸ್ಸಿನಲ್ಲಿದೆ. ಆ್ಯಂಡ್ ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ, ಕೊನೆಯವರೆಗೂ ಹೀಗೆ ಇರಲಿ ಅಂತ ಹೇಳ್ತಾ, ಆ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ thank you so much, and I love you all. I really love you all. Thank you.